ನಮಸ್ಕಾರ ಎಲ್ಲರಿಗೂ, ಜೈ ಕರ್ನಾಟಕ ಕಾರ್ ಕಾರ್ಸಿಗೆ ಮತ್ತೊಮ್ಮೆ welcome. ನೋಡಿ ಸರ್, ಇವತ್ತು ಯಾವ ಗಾಡಿ ಜೊತೆ ಬಂದಿದ್ದೀನಿ ಅಂತಂದರೆ Ertiga petrol C N G ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಾಡಲು, ಸಿಂಗಲ್ ಓನರು ಸರ್. ಗಾಡಿ ಮಾತ್ರ ಎಕ್ಸ್ಟ್ರಾ ಕ್ಲಾಸ್ ಇದೆ, ರನ್ನಿ ರನ್ನಿಂಗಲ್ಲಿ ಎಲ್ಲ ಸೂಪರಾಗಿದೆ. ಗಾಡಿ ಒಂದು ಸತಿ ಬಂದು ವಿಸಿಟ್ ಮಾಡಿ ನೋಡಿ, ಗಾಡಿ ಮಾತ್ರ ಎಕ್ಸ್ಟ್ರಾ ಕ್ಲಾಸ್ ಇದೆ. ನೀವೇ ಹೇಳ್ತೀರಾ ಗಾಡಿ ಹಿಂಗಿದೆ ಅಂತ, ಹಿಂಗೆ ಇಟ್ಕೊಂಡಿದ್ದಾರೆ ಅಂತ. ಏನಕ್ಕೆ ಅಂದರೆ ಕಿಲೋಮೀಟ್ರ್ ಓಡಿರೋದೇ ಬರೀ ಮೂವತ್ತು ಸಾವಿರ ಓಡಿದೆ ಅಷ್ಟೇ ಸರ್. ಶೋರೂಮ್ ಶೋರೂಮ್ ರೆಕಾರ್ಡ್ ಇದೆ. ಗಾಡಿ ಒಂದು ರೌಂಡು ತೋರಿಸ್ತೀನಿ ನೋಡಿ. ಯಾವುದೇ ಸಣ್ಣ ಪುಟ್ಟ ಕ್ರ್ಯಾಚಸ್ ಆಗಲಿ ಇದಾಗಲಿ, ಅದೊಂದು ಸಣ್ಣ ಪುಟ್ಟ ಕ್ರ್ಯಾಚಸ್ ಅಷ್ಟೇ ಬಿಟ್ಟರೆ ಯಾವ್ದನ್ನು ಮಾಡ್ಸೋಕೆ ಹೋಗಿಲ್ಲ. ಯಾಕೆ ಒರಿಜಿನಾಲಿಟಿ ಹಂಗೆ ಇರಲಿ ಅಂತ ಹಂಗೆ ಬಿಟ್ಟಿದ್ದೀವಿ. ಈಗ ಅದನ್ನೆಲ್ಲ ಮಾಡಿಸ್ಬೇಕು, ಮಾಡಿಸಿದ್ರೆ ಏನಾಗುತ್ತೆ ಅಂದರೆ ಎಲ್ಲ ಪೇಂಟ್ ಆಗೈತೆ ಅಂತ ಅಂದ್ಬಿಡ್ತಾರೆ. ಸೊ ಅದನ್ನು ನಾವೇನು ಮಾಡ್ಸೋಕೆ ಹೋಗಿಲ್ಲ, ಒರಿಜಿನಾಲಿಟಿ ಹೆಂಗಿದೆ ಹಂಗೆ ಇದೆ. ಗಾಡಿ ಜಾಸ್ತಿನೂ ಓಡಿಲ್ಲ. ಬರೀ ಇಂಟೀರಿಯರ್ ತೋರಿಸ್ತೀನಿ. ಇಂಟೀರಿಯರ್ ಸೂಪರಾಗಿದೆ. ಇಂಟೀರಿಯರು ಇಂಟೀರಿಯರ್ ನೋಡಿ, ಕಂಪ್ನಿ ಸಿಸ್ಟಮ್ಮು ಎಲ್ಲ, ಸೀಟ್ ಕವರ್ ಆಗಲಿ ಕಂಪ್ನಿ ಸೀಟ್ ಕವರು. ಗಾಡಿ ಮಾತ್ರ ಎಕ್ಸ್ಟ್ರಾ ಕ್ಲಾಸ್ ಇದೆ ಸರ್. ಗಾಡಿ ರನ್ನಿಂಗ್ ಮಾಡಿ ನೋಡಿದ್ರು ಗಾಡಿ ಬಿಡಲ್ಲ, ಆ ಥರ ಇದೆ ನೋಡಿ. ಕಿಲೋಮೀಟ್ರ್ ತೋರಿಸ್ತೀನಿ. ಈಗ ಎಷ್ಟು ಡಿಸ್ಪ್ಲೇ ಎಷ್ಟಿದೆ, ಮೂವತ್ತು ಸಾವಿರದ ಏಳ್ನೂರ ಮೂವತ್ತೈದು ಇದೆ ಅಷ್ಟೇ ಸರ್ ಓಡಿರೋದು. Petrol C N G company fitted ಇದು. ಬಲ್ಲಿ ಟ್ಯಾಂಕು ತೋರಿಸ್ತೀನಿ, ಇಂಟೀರಿಯರ್ ನೋಡ್ಕೊಳ್ಳಿ. ಎ ಸಿ ಇದೆ, ಡಬಲ್ ಎ ಸಿ ಬರುತ್ತೆ. ವಿ ಎಕ್ಸ್ ಐ ಇದು, twenty four model petrol C N G Ertiga V X I ಇದು, ವಿ ಎಕ್ಸ್ ಐ ವೇರಿಯಂಟು. ಅದರಿಂದ ನಿಮಗೆ ಕೀ ಸ್ಟಾರ್ಟ್ ಬರುತ್ತೆ. ಬಟನ್ ಸ್ಟಾರ್ಟ್ ಬೇಕು ಅಂದರೆ ಜೆಡ್ ಎಕ್ಸ್ ಐ ಬೇಕು, ಇದು ವಿ ಎಕ್ಸ್ ಐ, ಅದರಿಂದ ಕೀ ಸ್ಟಾರ್ಟ್ ಬರುತ್ತೆ. ಬನ್ನಿ ಸೂಪರಾಗಿ ತೋರಿಸ್ತೀನಿ ನೋಡಿ. ಕೀ ಬಂದು ಡ್ರೈವರ್ ಸೀಟದ್ದು ಮಾತ್ರ ಫಸ್ಟ್ ಓಪನ್ ಆಗುತ್ತೆ, ಆಮೇಲೆ ಲಾಕಲ್ಲಿ ಓಪನ್ ಮಾಡಿದ್ರೆ ಮಾತ್ರ ರಿಮೋಟಲ್ಲಿ ಓಪನ್ ಮಾಡುತ್ತೆ, ನಾಲ್ಕು ಓಪನ್ ಆಗುತ್ತೆ. ಅದು ಸೇಫ್ಟಿ ಪರ್ಪಸ್ಸಿಗೆ ಕೊಟ್ಟಿದ್ದಾರೆ ನೋಡಿ. ಇಂಟೀರಿಯರ್ ನೋಡಿ, ಇಂಟೀರಿಯರ್ ಮಾತ್ರ ಸೂಪರಾಗಿದೆ ನೋಡಿ. ಔಟ್ಲುಕ್ ಆಗಲಿ ಇನ್ ಲುಕ್ ಆಗಲಿ ಸೂಪರಾಗಿದೆ ನೋಡಿ. ಎ ಸಿ ಎಲ್ಲ ಕಡೆ ಎ ಸಿ ಇದೆ, ಸೂಪರಾಗಿದೆ ನೋಡಿ. ಇದರಲ್ಲಿ ವಾಟರ್ ಬಾಟ್ಲು ಏನಾರು ಇಟ್ಕೋಬೋದು, ಇಟ್ಕೊಳ್ಳಂಗೆ ಎರಡು ಕಡೆನೂ ಕೊಟ್ಟಿದ್ದಾರೆ ನೋಡಿ. ಚಾರ್ಜಿಂಗ್ ಪಾಯಿಂಟು ಎಲ್ಲ ಬರುತ್ತೆ ನೋಡಿ, ಸೂಪರಾಗಿದೆ ಗಾಡಿ. ಬನ್ನಿ ಹಾಗೆ ನಿಮಗೆ company fitted C N G ತೋರಿಸ್ಬಿಡ್ತೀನಿ. ತುಂಬ ಜನ ಕೇಳ್ತಾರೆ ಇದು ಸರ್ ಕಂಪ್ನಿ ಫಿಟೆಡಾ ಔಟ್ಸೈಡ್ ಫಿಟೆಡಾ ಅಂತ ಕೇಳ್ತಿರಲ್ವ, ಅದನ್ನು ತೋರಿಸ್ಬಿಡ್ತೀನಿ ನೋಡಿ. ಯಾವುದೇ ಬಂದು ಚೇಂಜಸ್ ಇಲ್ಲ, ಯಾವುದು ಒಂದು ಚೇಂಜಸ್ ಇಲ್ಲ ಸರ್, ಎಲ್ಲ ಹಂಗೆ ಒರಿಜಿನಾಲಿಟಿ ಏನಿದೆ ಅದಿಷ್ಟೇ. ಓಡಿರೋದೇ ಕಮ್ಮಿ ಅಲ್ವಾ, ಜಾಸ್ತಿ ಏನು ರಫ್ ಯೂಸ್ ಇಲ್ಲ, ಅವ್ರು ನೀಟ್ ಯೂಸ್ ಇಟ್ಕೊಂಡಿದ್ರು ನೋಡಿ. ಈ ಕಡೆ ಆಗಲಿ ಲೆಫ್ಟ್ ಆಗಲಿ ರೈಟ್ ಆಗಲಿ ಏನೋ ಒರಿಜಿನಾಲಿಟಿ ಇದೆ ನೋಡಿ. Company C fitted C N G ಅಂದರೆ ಈ ಥರ ಇರುತ್ತೆ ನೋಡಿ. ಸಿ ಎನ್ ಜಿ ತೋರಿಸ್ತೀನಿ, ಹತ್ರಕ್ಕೆ ತೋರಿಸ್ತೀನಿ ನೋಡ್ಕೊಳ್ಳಿ. ಎಲ್ಲ ಇದರಲ್ಲಿ ಡೀಟೇಲ್ಸ್ ಇದೆ, ಅದನ್ನು ಒಂದು ಸತಿ ಯೂಸ್ ಮಾಡ್ಕೊಂಡು ನೋಡ್ಕೊಳ್ಳಿ. ನೋಡಿ ಔಟ್ಲುಕ್ ಹೆಂಗಿದೆ ಅಂತ, ಸೂಪರಾಗಿದೆ. ಆರಾಮಾಗಿ ಸೆವೆನ್ ಸೀಟ್ರ್ ಗಾಡಿ, ಸೆವೆನ್ ಸೀಟ್ರ್ ಹುಡ್ಕೊಂತಾರೋ ಸೂಪರಾಗಿದೆ ನೋಡಿ. ಇಂಟೀರಿಯರ್ ನೋಡಿ, ಔಟ್ಲುಕ್ ಹೆಂಗೆ ಕಾಣ್ತಾಯಿದೆ ಅಂತ, ಸಾಕಾದಾಗ ಕಾಣ್ತಾಯಿದೆ ನೋಡಿ. ಎಕ್ಸ್ಟ್ರಾ ಕ್ಲಾಸ್ ಇದೆ ಸರ್. ವೀಡಿಯೋದಲ್ಲಿ ಏನಂತಂದರೆ ಪ್ರೆಸೆಂಟ್ ವೀಡಿಯೋ ಇವಾಗ ವೀಡಿಯೋ ಮಾಡಿರೋದು, ವೀಡಿಯೋ ಮಾಡಿ ಹಂಗೆ ಹಾಕ್ತಾಯಿದ್ದೀನಿ. ಗಾಡಿ ಮಾತ್ರ ಸಖತ್ತಾಗಿದೆ. ಬನ್ನಿ ಎಲ್ಲ ಒಂದು ರೌಂಡ್ ತೋರಿಸ್ತೀನಿ ನಿಮಗೆ.
ಬನ್ನಿ, ಹಿಂಗೆ ಲೆಫ್ಟ್ ಸೈಡಲ್ಲಿ ತೋರಿಸ್ತೀನಿ ನಿಮಗೆ. ನೋಡಿ, ಈ ಕಡೆಯಿಂದ ವ್ಯೂ ಕೂಡ ಸೂಪರಾಗಿ ಕಾಣ್ತದೆ. ನೀವು ಇಂಟೀರಿಯರ್ ಕೆಲಸ ಏನೂ ಮಾಡ್ಸೋಂಗಿಲ್ಲ ಸರ್. ಇಂಟೀರಿಯರ್ ನೋಡಿ, ಫ್ಲೋರ್ ಮ್ಯಾಟು, ಗ್ರೀನ್ ಮ್ಯಾಟು ಎಲ್ಲನೂ ಹಾಕ್ಸೈತೆ, ಎಲ್ಲ ನೀಟಾಗಿದೆ. ಯಾವುದೇ ಥರದ ಚೇಂಜಸ್ ಮಾಡಬೇಕು ಅಂತ ನಿಮ್ಗೆ ಅವಶ್ಯಕತೆ ಇಲ್ಲ. ವಾಟ್ರ್ ವಾಶಿನಿಂದ ಇದ್ದು ಎಲ್ಲನೂ ಮಾಡಿಸಿಟ್ಟಿದೆ. ಗಾಡಿ ಬಂದು ಕೂತ್ಕೊಂಡ್ರೆ ಗಾಡಿ ಓಡ್ಸೋಕೆ ಒಂದು ಫೀಲ್ ಬರುತ್ತೆ ಸರ್, ಅಷ್ಟು ಸೂಪರಾಗಿದೆ ಗಾಡಿ. ನೋಡಿ, ನಿಮಗೆ ಏನೇನು ಚೆಕ್ ಮಾಡಬೇಕು ಚೆಕ್ ಮಾಡ್ಕೊಳ್ಳಿ. ವೀಡಿಯೋದಲ್ಲಿ ಒಂದು ಸತಿ ನೋಡಿ, ಡೈರೆಕ್ಟಾಗೂ ಬಂದು ಒಂದು ನೋಡಿ. ನೋಡಿ, ಪಂಚಿಂಗ್ ತೋರಿಸ್ತೀನಿ, ಕಂಪ್ನಿ ಪಂಚಿಂಗು ಎಲ್ಲ ಇದೆ ನೋಡಿ, ಇನ್ನೊಂದು ಸತಿ ತೋರಿಸ್ತೀನಿ. ಸೂಪರಾಗಿದೆ ಸರ್ ಗಾಡಿ ಬಗ್ಗೆ ಏನೂ ಮಾತಾಡೋಂಗಿಲ್ಲ. ಇದು ಬಂದು ನಿಮಗೆ ಗಾಡಿ ಬಂದು ನಿಮಗೆ ಫುಲ್ ಕ್ಯಾಶಿಗೂ ಸಿಗುತ್ತೆ, ಲೋನ್ ಆಪ್ಷನು ಸಿಗುತ್ತೆ ಸರ್. ಲೋನು ಬೇಕಾದ್ರೆ ಮಾಡ್ಕೊಡೋಣ. ಸಿಬಿಲ್ ಸ್ಕೋರ್ ಬಂದು ಏಳ್ನೂರ ಮೇಲೆ ಇರಬೇಕು. ನೋಡಿ, ಮಿರರ್ ಇಂಡಿಕೇಟರ್ ಬರುತ್ತೆ ವಿ ಎಕ್ಸ್ ಐದಿಂದ. ಬನ್ನಿ ನೋಡಿ, ಲೆಫ್ಟ್ ರೈಟ್ ಎಲ್ಲ ಮಿರರ್ ಇಂಡಿಕೇಟರ್ ಬರುತ್ತೆ ವಿ ಎಕ್ಸ್ ಐಯಿಂದ. ಬನ್ನಿ, ನಿಮಗೆ ಇಂಜನ್ ರೂಮ್ ತೋರಿಸ್ಬಿಡ್ತೀನಿ. ಇಂಜನ್ ರೂಮ್ ಮಾತ್ರ ಸಕ್ಕತ್ತಾಗಿದೆ. ಇಂಜನ್ ರೂಮ್ ಏನು ಮಾತಾಡೋಂಗಿಲ್ಲ, ಯಾವುದೇ ಚೇಂಜಸ್ ಇಲ್ಲ, ಪೀಸ್ ಗೀಸು ಏನೂ ಚೇಂಜಸ್ ಇಲ್ಲ ಸರ್, ಅಷ್ಟು ನೀಟಾಗಿದೆ. ತೋರಿಸ್ತೀನಿ ಬನ್ನಿ. ಆಮೇಲೆ ನಿಮಗೆ ಇದು ಲೋನ್ಗೆ ಬೇಕಾದ್ರೆ ಅಂತ ನೋಡ್ಕೊಳ್ಳಿ ಹಂಗೆ ವೀಡಿಯೋದಲ್ಲಿ ನೀವು, ನಾನು ಬೇರೆ ಬಗ್ಗೆ ಲೋನ್ ಬಗ್ಗೆ ಹೇಳ್ತೀನಿ. ನಿಮಗೆ ಲೋನ್ ಮಾಡಿಸ್ಬೇಕು ಅಂದರೆ ಸರ್, ಆಲ್ ಓವರ್ ಕರ್ನಾಟಕ ಒಂದು ಸ್ವಂತ ಮನೆ ಇರಬೇಕು, ಯಾರೋ ಒಬ್ರು ಗ್ಯಾರಂಟಿ ಕೊಡೋರು ಇರಬೇಕು. ಎಲ್ಲಿದ್ರೂ ಲೋನ್ ಆಗುತ್ತೆ, ಆಲ್ ಓವರ್ ಕರ್ನಾಟಕ ಎಲ್ಲಿದ್ರೂ ಲೋನ್ ಆಗುತ್ತೆ. ಸಿಬಿಲ್ ಸ್ಕೋರ್ ಬಂದು ಏಳ್ನೂರ ಮೇಲೆ ಇರಬೇಕು ಸರ್, ಏಳ್ನೂರ ಮೇಲೆ ಇದ್ದರೆ ಮಾತ್ರ ಲೋನ್ ಆಗುತ್ತೆ. ನೀವು ಫುಲ್ ಕ್ಯಾಶ್ ತಗೊಳ್ಳೋರು ಫುಲ್ ಕ್ಯಾಶ್ ತಗೊಳ್ಳಿ, ಲೋನ್ ಮೇಲೆ ತಗೊಳ್ಳೋರು ಲೋನ್ ಮೇಲೆ ತಗೊಳ್ಳಿ. ನೋಡಿ ಗಾಡಿ ನೋಡಿ, ನೋಡಿ ಪೋಲೋ ಪೋಲ್ ಆಗಲಿ, ಪಟ್ಟಿ ಆಗಲಿ, ಇಂಜನ್ ರೂಮ್ ಆಗಲಿ ಎಷ್ಟು ನೀಟಾಗಿದೆ ಅಂದ್ರೆ ನೋಡಿ. ಯಾವುದೇ ಒಂದು ಚೇಂಜಸ್ ಇಲ್ಲ ಸರ್, ಶೋರೂಮಿಂದ ಏನು ಬಂದಿದೆ ಹಂಗೆ ಇದೆ. ಬ್ಯಾಟ್ರಿ ಆಗಲಿ ಎಲ್ಲ ಒರಿಜಿನಾಲಿಟಿ, ಒರಿಜಿನಲ್, ಒರಿಜಿನಲ್ಗೂ ಒರಿಜಿನಲ್. ನೀವು ಶೋರೂಮಲ್ಲೇ ಗಾಡಿ ನೋಡಿದ್ರೆ ಹೆಂಗಿರುತ್ತೋ ಹಂಗೆ ಇದೆ ಸರ್. ಮೂವತ್ತು ಸಾವಿರ ಓಡಿದೆ ಅಷ್ಟೇ. ನೋಡಿ ಬ್ಯಾಟ್ರಿ, ನೋಡಿ ಇಂಜನ್ ರೂಮು, ನೋಡಿ ಇಂಜನ್ ಗ್ಯಾಪ್ ಇದೆ. ಗ್ಯಾಪ್ ಇರೋದ್ರಿಂದ ನಿಮಗೆ ಹೀಟು ಹೀಟ್ ಟೆಂಪ್ರೇಚರ್ ಬೇಗ ಆಗೋದ್ರಿಂದ, ಸಿ ಎನ್ ಜಿ ಅಂದರೆ ಬೇಗ ಆಗುತ್ತಲ್ವ, ಅದರಿಂದ ಗ್ಯಾಪ್ ನೋಡಿ ತೋರಿಸ್ತೀನಿ. ಕಾಲು ಕಾಣ್ತಿದೆಯಾ? ಅದರಿಂದ ಗ್ಯಾಪ್ ತೋರಿಸ್ತೀನಿ ನೋಡಿ ಎಷ್ಟು ಗ್ಯಾಪ್ ಇರುತ್ತೆ. ನೀಟಾಗಿದೆ ಸರ್ ಗಾಡಿ, ಯಾವುದೇ ಹೀಟಿಂಗ್ ಆಗಲಿ ಏನೂ ಆಗಲ್ಲ. ಫ್ರೀ ಏರು ಎಲ್ಲ ಸೂಪರಾಗಿದೆ. ಎ ಸಿ ಗೀ ಸಿ ಎಲ್ಲ ಸೂಪರ್ ವರ್ಕ್ ಆಗುತ್ತೆ. ಬನ್ನಿ ಸರ್, ಗಾಡಿ ನೋಡಿ ಮಾತಾಡಿ, ಗಾಡಿ ಟ್ರಯಲ್ ನೋಡಿ, ಟ್ರಯಲ್ ಕೊಡ್ತೀವಿ. ನೀವು ಎಲ್ಲಿ ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ, ಶೋರೂಮಲ್ಲಿ ಬೇಕಾದ್ರೆ ಹಿಸ್ಟ್ರಿ ಚೆಕ್ ಮಾಡ್ಕೊಳ್ಳಿ. ನಂಬರ್ ಇರುತ್ತೆ, ಗಾಡಿ ನಂಬರ್ ಇರುತ್ತೆ, ಗಾಡಿ ನಂಬರ್ ಹಾಕಿ ಶೋರೂಮಲ್ಲಿ ಚೆಕ್ ಮಾಡ್ಕೊಳ್ಳಿ. ಯಾವುದೇ ಥರ ಗಾಡಿ ಬೇಕಾದರೂ ನಮಗೆ ಕಾಂಟ್ಯಾಕ್ಟ್ ಮಾಡಿ. Jai Karnataka cars ಕಡೆಯಿಂದ ಬಂದರೆ ಸ್ವಲ್ಪ ಕಮ್ಮಿ ಮಾಡಿಕೊಡ್ತೀವಿ. ನಿಮ್ಗೆ ಏನೇ ಡೀಟೇಲ್ಸ್ ಬೇಕು ಅಂದರೆ ಫೋನ್ ನಂಬರ್ ಹಾಕಿರ್ತೀನಿ, ಅದ್ರ ಮೇಲೆ ಬಂದು ನೀವು ಫೋನ್ ಮಾಡಿ ಕೇಳ್ಕೊಬೋದು, ಇಲ್ಲ ವಾಟ್ಸಪ್ ಮಾಡ್ಬೋದು. ಲೊಕೇಶನು ಬೆಂಗಳೂರು, ಬೆಂಗಳೂರು ಲೊಕೇಶನ್ ಎಲ್ಲ ಗಾಡಿಗಳು. ನಿಮಗೆ ಇದರ ಎರ್ಟಿಗಾ ಅಲ್ಲದೆ ಹೋದರೆ ಇನೋವಾ ಇರುತ್ತೆ, ಇನೋವಾ ಕ್ರಿಸ್ಟಾ ಸಿಗುತ್ತೆ, Swift Dzire, C N G ಗಾಡಿ, petrol, C N G, diesel ಗಾಡಿಗಳು, ಎಲ್ಲ ಗಾಡಿಗಳು ಸಿಗುತ್ತೆ ಸರ್. ಬನ್ನಿ ಸರ್, ವೀಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. ನಿಮ್ಮ ಫ್ರೆಂಡ್ಸು ಪ್ರ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸರ್ ಮರ್ಯಾದಲ್ಲೇ ಸಬ್ಸ್ಕ್ರೈಬ್ ಮಾಡಿ ಸರ್. ಧನ್ಯವಾದ.